ವ್ಯಂಜನಾಕ್ಷರಗಳು, ಅದರಲ್ಲಿ ವರ್ಗೀಯ ವ್ಯಂಜನಗಳು 25, ಅವರ್ಗೀಯ ವ್ಯಂಜನಗಳು 9. ಇದಕ್ಕೆ ಕೇಶಿರಾಜನು ಒಂದು ಸೂತ್ರದಲ್ಲಿ ಈ ರೀತಿ ಹೇಳುತ್ತಾನೆ. ಪ್ರಕಟಿತರ ವ್ಯಂಜನ ಸಂಜ್ಞೆ ಕಕಾರದಿನ ಲಕಾರ ಪರ್ಯಂತಂ ಪಂಚಕ ಪಂಚಕಂಗಳಿಂ ಪಂಚಕಮಕ್ಕುಂ ವರ್ಗಂ ವರ್ಗಮಂ ಅಂತೆ ವರ್ಣಮಂ ಅವರ್ಗಮಂ ಅಂತ ಹೇಳ್ತಾನೆ. ಏನಂತಂದ್ರೆ ಇಲ್ಲಿ ಪ್ರಕಟಿತವಾದಂತಹ ವ್ಯಂಜನ ಸಂಜ್ಞೆಗಳು ಅಂದ್ರೆ ಈ ಕ ಕ ಅವಕ್ಕೆಲ್ಲ ಸಂಜ್ಞೆಗಳು ಅಂತ ಕರೀತಾನೆ. ಕ ಕಾರದಿಂದ ಲ ಕಾರ್ಯವರೆಗೆ ಪಂಚಕ ಪಂಚಕಂಗಳಿಂ ಐದೈದು ವರ್ಗಗಳು, ಪಂಚಕಮಕ್ಕುಂ ವರ್ಗಂ ಐದೈದು ವರ್ಗಗಳು. ಅವುಗಳಿಗೇನಂದ್ರೆ ಕ ಕ ಕ ಕ ಘ ಘ ङ, ಚ ಚ ಝ ಝ ಯ, ಟ ಟ ಡ ಢ ಣ, ತ ತ ದ ಧ ನ, ಪ ಪ ಬ ಮ ಮ. ಈ ರೀತಿ ಏನಂತಂದ್ರೆ ಐದೈದು ಅಕ್ಷರಗಳ ಸಂಜ್ಞೆ ಅಂದ್ರೆ ಅಕ್ಷರ, ಐದೈದು ಅಕ್ಷರಗಳ ಐದು ವರ್ಗಗಳಿಗೆ ಇಲ್ಲಿ ವರ್ಗೀಯ ವ್ಯಂಜನಗಳಂತ ಕರೆಯಲಾಗುತ್ತದೆ. ಅಂತ್ಯವರ್ಣಮಂ ಅವರ್ಗಂ, ಯಕಾರದಿಂದ ಲಕಾರವರೆಗೆ ಅಂತ್ಯ ವರ್ಣಗಳು ಅಂತ ಕೇಶಿರಾಜ ಹೇಳ್ತಾನೆ. ಅವುಗಳಿಗೆ ಅವರ್ಗ ಅಂತ ಕರೀತಾನೆ. ಇಷ್ಟು ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನಗಳು ಎಷ್ಟು ಅನ್ನೋದನ್ನ ಈ ಒಂದು ಸೂತ್ರದ ಮುಖಾಂತರ ನಾವು ತಿಳ್ಕೊಂಡಿವಿ. ವ್ಯಂಜನಾಕ್ಷರಗಳಲ್ಲಿ ಮಹಾಪ್ರಾಣಗಳಿಗೆ ಕೇಶಿರಾಜ ಒಂದು ಸೂತ್ರ ಹೇಳಿದಾನೆ. ಯಾವ ರೀತಿ ಅಂದರೆ, ವರ್ಗ ದ್ವಿತೀಯ ವರ್ಣಂ ವರ್ಗ ಚತುರ್ಥಾಕ್ಷರಂ ಮಹಾಪ್ರಾಣಮವಂ ಮಾರ್ಗವಿದರ್ ಸಂಖ್ಯೆಯೊಳಂ ಭೋರ್ಗರೆವ ಅನುಕೃತಿಯೊಳಂ ಪ್ರತಿಯೋಗಿಸುತ್ತೀರ್ಪ ಅಂತ ಹೇಳ್ತಾನೆ ಸೂತ್ರದಲ್ಲಿ. ವರ್ಗ ಅಂದರೆ ಕ ವರ್ಗದ ದ್ವಿತೀಯ ವರ್ಣ, ಅದೇ ರೀತಿ ಕ ವರ್ಗದ ಚತುರ್ಥಾಕ್ಷರ. ಇಲ್ಲಿ ವರ್ಗ ಅಂದಾಗ ಕ ಚ ಟ ತ ಪ ಐದು ವರ್ಗಗಳು, ಅದರಲ್ಲಿ ದ್ವಿತೀಯ ಅಕ್ಷರ ಮತ್ತು ಚತುರ್ಥ ನಾಲ್ಕನೇ ಅಕ್ಷರಗಳು ಮಹಾಪ್ರಾಣಗಳು ಎನಿಸಿಕೊಳ್ಳುತ್ತವೆ. ಇದನ್ನು ಮಾರ್ಗವಿದರ್ ಮಾರ್ಗದರ್ಶಕರು ವಿದ್ವಾಂಸರು ಹೇಳಿದಂತೆ ಆ ಸಂಖ್ಯೆಯೊಳಂ ಬೋರ್ಗರೆವ ಅನುಕೃತಿಯೊಳಂ, ಹೇಗೆ ಅಂದರೆ ಅನುಕೃತಿಯಂತೆ ಬೋರ್ಗರೆದಂತೆ ನಾವು ಅದನ್ನು ಅನುಸರಿಸುತ್ತಾ ಹೋಗುತ್ತೇವೆ ಅಂತ ಪ್ರತಿಯೋಗಿಸುತ್ತಿರ್ಪರ್. ಯಾರು ಯಾವ ರೀತಿ ಅಂದರೆ ವಿದ್ವಾಂಸರು ಒಂದರ ನಂತರ ಒಂದು, ಒಂದರ ನಂತರ ಒಂದು ಈ ರೀತಿ ನಾವು ಏನಂದರೆ ದ್ವಿತೀಯ ಮತ್ತು ಚತುರ್ಥ ಅಕ್ಷರಗಳಿಗೆ ನಾವು ಮಹಾಪ್ರಾಣ ಅಂತ ಹೇಳಲಾಗುತ್ತದೆ ಅಂತ ಹೇಳಿ ಅದಕ್ಕೊಂದು ಉದಾಹರಣೆ ಯಾವ್ಯಾವು ಮಹಾಪ್ರಾಣದ ಅಕ್ಷರಗಳು ಇಲ್ಲಿ ವ್ಯಂಜನಗಳಲ್ಲಿ, ವರ್ಗೀಯ ವ್ಯಂಜನಗಳಲ್ಲಿ ಕ ಖ ಚ, ಝ, ಠ, ಢ, ಥ, ಧ, ಪ, ಭ ಇವು ಏನಂತಂದ್ರೆ ಮಹಾಪ್ರಾಣಗಳು ಎನಿಸಿಕೊಳ್ಳುತ್ತವೆ. ಅದೇ ರೀತಿ ಅಲ್ಪ ಪ್ರಾಣಗಳು ಏನಂತಂದ್ರೆ ಮೊದಲನೆಯ ಕ ವರ್ಗದ, ಅಂದ್ರೆ ವರ್ಗಗಳ ಮೊದಲನೆಯ ಅಕ್ಷರ ಮತ್ತು ಮೂರನೆಯ ಅಕ್ಷರ ಇಲ್ಲಿ ಅಲ್ಪ ಪ್ರಾಣಗಳು ಎನಿಸಿಕೊಳ್ಳುತ್ತವೆ. ಮುಂದುವರೆದು ಕನ್ನಡ ಭಾಷೆಯಲ್ಲಿ ಸಹಜವಾಗಿ ವರ್ಗದ ಕಡೆಯ ಅಕ್ಷರ ಅವುಗಳಿಗೆ ನಾವು ಅನುನಾಸಿಕ ಅಂತ ಹೇಳ್ತೀವಿ. ಅವು ಅನುನಾಸಿಕ ಎನಿಸುವವು. ಇವುಗಳಲ್ಲಿ ಕೇಶಿರಾಜ ಒಂದೇ ವಾಕ್ಯದಲ್ಲಿ ಅನುನಾಸಿಕಗಳನ್ನು ಹೇಳ್ತಾನೆ. ಯಾವ ರೀತಿ ಅಂದರೆ, ವರ್ಗಗಳ ಐದನೆಯ ಅಕ್ಕರಂಗಳ್ ಅನುನಾಸಿಕಗಳಾಗುವುದು ಎಂದೊಡೆ ಅವು, ಎಂದೊಡೆ ಅಂದ್ರೆ ಅವು ಯಾವ್ಯಾವು ಎಂದರೆ ङ, ಯ, ಣ, ನ, ಮಗಳ್ ಎನ್ನುತ್ತಾನೆ. ಇಷ್ಟು ನಾವು ಒಟ್ಟಿನಲ್ಲಿ ವ್ಯಂಜನ ಅಕ್ಷರಗಳನ್ನು ತಿಳಿದುಕೊಂಡಿವಿ. ಕಂಠವರ್ಣಗಳು. ಮೊದಲನೆಯದು ಕಂಠವರ್ಣಗಳು ಅಂದರೆ ಕಂಠದಿಂದ ಬರುವಂತಹ ಅಕ್ಷರಗಳು ಯಾವ್ಯಾವು ಅಂದರೆ ಅ, ಆ, ಕ, ಖ, ಗ, ಘ, ङ, ಹ ಮತ್ತು ವಿಸರ್ಗ. ಇವು ಕಂಠದಿಂದ ಬರುವಂತಹ, ಉಚ್ಚರಿಸಲ್ಪಡುವಂತಹ ಅಕ್ಷರಗಳು. ಅದು ಯಾವ ರೀತಿ ಅಂತಂದ್ರೆ, ನಾಲಿಗೆಯ ಹಿಂಭಾಗ ಕಿರುನಾಲಿಗೆ ಎಡೆಗೆ ವಾಲಿದಾಗ ಉಂಟಾಗುವ ಧ್ವನಿಗಳಿಗೆ ಕಂಠಧ್ವನಿ ಎನ್ನಲಾಗುತ್ತದೆ. ಇದಕ್ಕೆ ಗಲಕುಹರ, ಗಲಿಯ ಧ್ವನಿ ಎಂದು ಸಹ ಕರೆಯಲಾಗುತ್ತದೆ. ಇದು ಕಂಠ ವರ್ಣಗಳ ಒಂದು ಉದಾಹರಣೆ. ಜಿಹ್ವಾ ಮಧ್ಯವರ್ಣಗಳು ಇ, ಈ, ಚ, ಛ, ಜ, ಝ, ಯ, ಯ, ಶ ಇವೆಲ್ಲ ಏನಂದ್ರೆ ಜಿಹ್ವ ಅಂದ್ರೆ ನಾಲಿಗೆ, ನಾಲಿಗೆಯ ಮಧ್ಯದಿಂದ ಬರುವಂತಹ ಅಕ್ಷರಗಳು. ಇವುಗಳಿಗೆ ಜಿಹ್ವಾ ಮಧ್ಯೆ ವರ್ಣಗಳು ಎನ್ನಲಾಗುತ್ತದೆ. ಅದನ್ನ ಇಲ್ಲಿ ವಿವರಿಸಿದ್ದೇನೆ. ನಾಲಿಗೆಯ ಮಧ್ಯಭಾಗವನ್ನು ಜಿಹ್ವಾ ಮಧ್ಯೆ ಎನ್ನಲಾಗುತ್ತದೆ. ಈ ಅಕ್ಷರಗಳು ದವಡೆಯ ಸಹಾಯದಿಂದ ಹುಟ್ಟುತ್ತವೆ. ಇವುಗಳಿಗೆ ತಾಲ್ವಾಕ್ಷರಗಳೆಂದು ಸಹ ಕರೆಯಲಾಗುತ್ತದೆ. ಇದು ಎರಡನೇ ಪಾಯಿಂಟ್ಸ್. ಮೂರ್ಧನ್ಯ ಅಕ್ಷರಗಳು ಟ, ಠ, ಡ, ಢ, ಣ, ರ, ಳ ಈ ಅಕ್ಷರಗಳಿಗೆ ಮೂರ್ಧನ್ಯ ಅಕ್ಷರಗಳೆಂದು ಕರೆಯಲಾಗುತ್ತದೆ. ಈ ಅಕ್ಷರಗಳನ್ನು ಹೇಳುವಾಗ ನಾಲಿಗೆಯನ್ನು ಬಿಲ್ಲಿನಂತೆ ಬಾಗಿ ಕಠಿಣ ತಾಲುವನ್ನು ಸ್ಪರ್ಶಿಸಿ ಉಂಟು ಮಾಡುತ್ತದೆ. ಇವುಗಳಿಗೆ ಪರಿವೇಷ್ಟಿತ ಎಂತಲೂ ಸಹ ಹೇಳಲಾಗುತ್ತದೆ ಅಥವಾ ಕರೆಯಲಾಗುತ್ತದೆ. ಇವಿಷ್ಟು ಇದು ಮೂರ್ಧನ್ಯ ಅಕ್ಷರಗಳ ಉದಾಹರಣೆ. ದಂತೆ ವರ್ಣಗಳು ತ, ಥ, the, ಧ, ನ, ಸ ಇವುಗಳಿಗೆ ದಂತ್ಯವರ್ಣಗಳು ಎನ್ನಲಾಗುತ್ತದೆ. ಈ ಅಕ್ಷರಗಳು ಮೇಲ್ದಂತದ ಹಿಂಭಾಗಕ್ಕೆ ಸ್ವಲ್ಪ ಉಬ್ಬಿದ ವಸಡಿನ ಭಾಗಕ್ಕೆ ಜಿಹ್ವಾಗ್ರ ಸ್ಪರ್ಶಿಸಿ ಉಂಟು ಮಾಡುತ್ತದೆ. ಇವುಗಳಿಗೆ ವರ್ಸೆಧ್ವನಿಗಳೆಂದು ಸಹ ಕರೆಯಲಾಗುತ್ತದೆ. ಇದು ದಂತ್ಯವರ್ಣಗಳ ಒಂದು ಉದಾಹರಣೆ. ಓಷ್ಠವರ್ಣಗಳು ಉ, ಊ, ಪ, ಫ, ಬ, ಭ, ಮ. ಈ ಅಕ್ಷರಗಳು ತುಟಿಯ ಸಹಾಯದಿಂದ ಹುಟ್ಟುತ್ತವೆ. ಇವುಗಳಿಗೆ ಓಷ್ಠ ವರ್ಣಗಳೆಂದು ಕರೆಯಲಾಗುತ್ತದೆ. ಓಷ್ಠ ಅಂದರೆ ತುಟಿ. ಇದು ಐದನೆಯ ಒಂದು ಪಾಯಿಂಟ್. ನಾಸಿಕಗಳು ङ, ಞ, ಣ, ನ, ಮ. ಈ ಅಕ್ಷರಗಳಿಗೆ ನಾಸಿಕಗಳು ಎನ್ನಲಾಗುತ್ತದೆ. ಧ್ವನಿಪೆಟ್ಟಿಗೆಯ ಗಲಕುಹರವನ್ನು ದಾಟಿ ಹವೆಯ ಮೂಲಕ ಹೊರಗೆ ಬರದೆ ನಾಸಿಕ ಮಾರ್ಗವಾಗಿ ಬರುತ್ತವೆ. ಇವುಗಳಿಗೆ ನಾಸಿಕಗಳು ಎನ್ನಲಾಗುತ್ತದೆ ಅಥವಾ ನಾಸಿಕ ಅಕ್ಷರಗಳೆನ್ನಲಾಗುತ್ತದೆ. ಇಷ್ಟು ಸ್ವರಗಳು ಹುಟ್ಟುವಂತಹ ಸ್ಥಾನಗಳ ಬಗ್ಗೆ ನೀವು ತಿಳಿದುಕೊಂಡ್ರಿ.